ನಮಸ್ಕಾರ. ದಿನಾಂಕ ನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆದಿರುವಂತಹ ಹತ್ತನೇ ತರಗತಿಯ N S Q F level two information ಟೆಕ್ನಾಲಜಿಗೆ ಸಂಬಂಧಿಸಿರುವಂತಹ ಒಂದು ಪ್ರಶ್ನೆ ಪತ್ರಿಕೆಯ ಮಾದರಿ ಕೀ ಉತ್ತರಗಳು ಇಲಾಖೆಯಿಂದ ಪ್ರಕಟಿಸಿರುವಂತದ್ದಾಗಿದೆ. ಬನ್ನಿ, ಈ ಒಂದು ವಿಡಿಯೋದಲ್ಲಿ Karnataka School Examination and Assessment Board, Malleshwaram, Bengaluru ಇವರ ಒಂದು ವೆಬ್ಸೈಟ್ ನಲ್ಲಿ ಪ್ರಕಟಿಸಿರುವಂತಹ N S Q F level two model key answers ಗಳನ್ನ ನೋಡ್ಕೊಂಡು ಬರೋಣ. ಸಬ್ಜೆಕ್ಟ್ ಇರುವಂತದ್ದು ಇನ್ಫಾರ್ಮೇಶನ್ ಟೆಕ್ನಾಲಜಿ, ಸಬ್ಜೆಕ್ಟ್ ಕೋಡ್ ಇರುವಂತದ್ದು ಏಟಿ ಸಿಕ್ಸ್ ಇ ಕೆ ಆಗಿರುವಂತದ್ದು. ಮ್ಯಾಕ್ಸಿಮಮ್ ಮಾರ್ಕ್ಸ್ ಸಿಕ್ಸ್ಟಿ ಮಾರ್ಕ್ಸ್ ಗಳು ಆಗಿರುವಂತದ್ದಾಗಿದೆ. ಇಲ್ಲಿ ಪಾರ್ಟ್ ಎ ನಲ್ಲಿ ಫೋರ್ ಅಲ್ಟರ್ನೇಟಿವ್ಸ್ ಗಳನ್ನ ಕೊಟ್ಟಿರುವಂತದ್ದು, ಅದರಲ್ಲಿ ಕರೆಕ್ಟ್ ಆಗಿರುವಂತಹ ಆನ್ಸರ್ ಅನ್ನ ಚೂಸ್ ಮಾಡಿ ಅದರ ಆಲ್ಫಾಬೆಟ್ ನೊಂದಿಗೆ ಉತ್ತರಿಸಬೇಕಾಗಿರುವಂತದ್ದು. ತ್ರೀ ಕ್ವಶನ್ ಇವೆ, ಈಚ್ ಕ್ವಶನ್ ಗೆ ಒನ್ ಮಾರ್ಕ್ಸ್ ಅಂತೆ ಟೋಟಲ್ ತ್ರೀ ಮಾರ್ಕ್ಸ್ ಇಲ್ಲಿರುವಂತದ್ದು ಆಗಿದೆ. ಫಸ್ಟ್ ಕ್ವಶನ್ ಇರುವಂತದ್ದು, Shyam bought a pen. He has a great pen collection. The pronoun in this sentence is ಅಂತ. ಇಲ್ಲಿ ಪ್ರೊನೌನ್ ಯಾವುದು ಅನ್ನೋದನ್ನ ಕೇಳಿರುವಂತದ್ದಾಗಿದೆ. Shyam bought a pen, Shyam ಖರೀದಿಸಿರುವಂತದ್ದಾಗಿದೆ. ಹಿ ಹಿ ಅನ್ನೋದೇನಾಗಿರುವಂತದ್ದು ಪ್ರೊನೌನ್ ಆಗಿರುವಂತದ್ದು. ಸಿ ಆಯ್ಕೆ ಹಿ ಅನ್ನೋದು ಉತ್ತರಿಸಿದೆ, ಅದಲ್ಲಿ ಒಂದು ಮಾರ್ಕ್ಸ್ ಇಲ್ಲಿ ದೊರೆಯುವಂತದ್ದಾಗಿದೆ. ಇನ್ನು ಸೆಕೆಂಡ್ ಕ್ವಶನ್ ಇರುವಂತದ್ದು, Ravi works hard to get the best student award at the end of year. What type of motivation is this? ಇದರಲ್ಲಿ ಯಾವ ತರ ಆಗಿರುವಂತಹ ಮೋಟಿವೇಶನ್ ಇದೆ ಅಂತ ಹೇಳಿ ಕೇಳಿರುವಂತದ್ದು. ಆನ್ಸರ್ ಬಿ, ಎಕ್ಸ್ಟರ್ನಲ್ ಮೋಟಿವೇಶನ್ ಆಗಿರುವಂತದ್ದು ಆಗಿದೆ. ನೆಕ್ಸ್ಟ್ ಥರ್ಡ್ ಕ್ವಶನ್ ಇರುವಂತದ್ದು, the valid file extension for Notepad file is. Notepad file ನಲ್ಲಿ ಒಂದು ಎಕ್ಸ್ಟೆನ್ಷನ್ ಯಾವ್ದು ಇರುತ್ತೆ ಅಂತ ಕೇಳಿರುವಂತದ್ದಾಗಿದೆ. Answer D, dot T X T ಆಗಿರುವಂತದ್ದು ಆಗಿದೆ. ಇನ್ನು ಸೆಕೆಂಡ್ ಮೇನ್ ನಲ್ಲಿ ಆನ್ಸರ್ the following questions ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಟೂ ಕ್ವಶನ್ ಇವೆ, ಈಚ್ ಕ್ವಶನ್ ಗೆ ಒನ್ ಮಾರ್ಕ್ಸ್ ಅಂತೆ ಟೋಟಲ್ ಟೂ ಮಾರ್ಕ್ಸ್ ಇಲ್ಲಿ ಇರುವಂತದ್ದಾಗಿದೆ. Fourth question, why is enter key used in computer? Computer ನಲ್ಲಿ ಎಂಟರ್ ಕೀ ಯಾವ ಒಂದು ಕಾರಣಗಳಿಗೋಸ್ಕರ ಬಳಸಲಾಗ್ತದೆ ಅಂತ ಹೇಳಿದಾಗ, it is the one of the most important functional key in the computer to move the cursor to the beginning of a new line. Next fifth question ಇರುವಂತದ್ದು, write any two basic ways in which people can help for sustainable development goals ಅಂತ ಹೇಳಿ ಕೇಳಿರುವಂತದ್ದು. ಯಾವ್ದಾದ್ರು ಎರಡನ್ನ ಉತ್ತರಿಸಬೇಕಾಗಿರುವಂತದ್ದಾಗಿದೆ. Quality education, clean water and sanitation, affordable and clean energy, decent work and economic growth, reduce in equalities. ಇವುಗಳಲ್ಲಿ ಯಾವ್ದಾದ್ರು ಎರಡನ್ನು ಉತ್ತರಿಸದೆ ಆದಲ್ಲೂ ಸಹ ಆ, ಒಂದು ಅರ್ಧ ಅರ್ಧ ಅಂಕದಂತೆ ಒಂದು ಅಂಕ ಇಲ್ಲಿ ದೊರೆಯುವ. ಇನ್ನು ಥರ್ಡ್ ಮೇನ್ ಅಲ್ಲಿ ಆನ್ಸರ್ the following ಅಂತ ಹೇಳಿ ಕೇಳಿರುವಂತದ್ದು ಟೂ ಕ್ವಶನ್ ಇವೆ. ಈಚ್ ಕ್ವಶನ್ ಗೆ ಟೂ ಮಾರ್ಕ್ಸ್ ಅಂತೆ ಟೋಟಲ್ ಫೋರ್ ಮಾರ್ಕ್ಸ್ ಇಲ್ಲಿರುವಂತದ್ದು ಆಯ್ತು. ಸಿಕ್ಸ್ತ್ ಕ್ವಶನ್ ಇರುವಂತದ್ದು what is time management ಅಂತ ಹೇಳಿ ಕೇಳಿರುವಂತದ್ದು. Time management is the ability to plan and control how you spend the hours of our your day well and do all that you want to do. ಅಥವಾ ಇದಕ್ಕೆ ಆಪ್ಷನ್ ಇರುವಂತಹ ಕ್ವಶನ್ ಕೇಳಿರುವಂತದ್ದು how do you find your weakness? ನಿಮ್ಮ ಒಂದು ವೀಕ್ನೆಸ್ ಗಳನ್ನ ಹೇಗೆ ಫೈಂಡ್ ಮಾಡುವುದಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆ ಕೇಳಿರುವಂತದ್ದಾಗಿದೆ. Point out the areas where you struggle and the things you find difficult to do. Be open to feedback and accept your weakness without feeling low about it. Take it as an area of important. Third, look at the feedback others usually give you. Any two. ಯಾವ್ದಾದ್ರೆ ಎರಡನ್ನು ಉತ್ತರಿಸಿದೆ ಅದರಲ್ಲೂ ಸಹ ಒಂದು ಒಂದು ಅಂಕದಂತೆ ಎರಡು ಅಂಕ ದೊರೆಯುವಂತದ್ದಾಗಿದೆ. ನೆಕ್ಸ್ಟ್ ಸೆವೆಂತ್ ಕ್ವಶನ್ ಇರುವಂತದ್ದು mention four qualities one should have to become a successful entrepreneur. Successful ಆಗಿರುವಂತಹ ಎಂಟರ್ಪ್ರಿನರ್ ಆಗುವುದಕ್ಕೆ ಸಂಬಂಧಿಸಿದಂತೆ ಯಾವ್ದಾದ್ರು ನಾಲ್ಕು ಕ್ವಾಲಿಟಿಗಳನ್ನ ಮೆನ್ಷನ್ ಮಾಡಬೇಕಾಗಿರುವಂತದ್ದಾಗಿದೆ. He or she must believe in her himself. Second one, he or she should be confident and take business decision. If the idea did not work but it is okay, then keep trying new ideas. Next, running his or her business is difficult, but he or she is uh, patient because he or she knows that success will come soon. Next, fifth one, he or she gives a creative and different solution to the problem. That is why she or he is successful. Any four ಅನ್ನ ಉತ್ತರಿಸದೆ ಅದಲ್ಲೂ ಸಹ ಟೂ ಮಾರ್ಕ್ಸ್ ದೊರೆಯುವಂತದ್ದು ಆಗಿದೆ. Next answer the following questions ಅಂತ ಹೇಳಿರುವಂತದ್ದು ಒನ್ ಕ್ವಶನ್ ಇದೆ, ತ್ರೀ ಮಾರ್ಕ್ಸ್ ಇರುವಂತದ್ದಾಗಿದೆ. Eighth question, explain the meaning of verbal communication, write its advantage and disadvantage. ಇದರ ಒಂದು ವರ್ಬಲ್ ಕಮ್ಯುನಿಕೇಶನ್ ಗೆ ಸಂಬಂಧಿಸಿದಂತೆ ಅಡ್ವಾಂಟೇಜ್ ಮತ್ತು ಡಿಸ್ಅಡ್ವಾಂಟೇಜ್ ಅನ್ನ ಬರೀಬೇಕಾಗಿರುವಂತದ್ದಾಗಿದೆ. Verbal communication includes sounds, words, language and speech. Speaking is one of the most effective and commonly used way of communicating ಅಂತ ಹೇಳಿ ಉತ್ತರಿಸಿದೆ. ಇದಕ್ಕೆ ಒಂದು ಅಂಕ ದೊರೆಯುವಂತದ್ದಾಗಿದೆ. ಇನ್ನು advantage, It is an easy mode of communication in which you can exchange ideas by saying that you want and get a quick response. Second advantage, verbal communication also enable you to keep changing your interaction as per the other person's response. Next, disadvantage ಗೆ ಸಂಬಂಧಿಸಿದಂತೆ it depends on written or spoken words. Sometimes the meaning can be confusing and difficult to understand if the right words are not used. Next, part B ಯಲ್ಲಿರುವಂಥದ್ದು fifth main four alternatives ಗಳನ್ನ ಕೊಟ್ಟಿರುವಂತದ್ದಾಗಿದೆ. ಅದರಲ್ಲಿ ಕರೆಕ್ಟ್ ಆಗಿರುವಂತಹ ಆನ್ಸರ್ ಅನ್ನ ಚೂಸ್ ಮಾಡಿ ಉತ್ತರಿಸಬೇಕಾಗಿರುವಂತದ್ದು. ಸೆವೆನ್ ಕ್ವಶನ್ ಇವೆ. ಈಚ್ ಕ್ವಶನ್ಗೆ ಒನ್ ಮಾರ್ಕ್ಸ್ ಅಂತೆ ಟೋಟಲ್ ಸೆವೆನ್ ಮಾರ್ಕ್ಸ್ ಇಲ್ಲಿರುವಂತದ್ದಾಗಿದೆ. Ninth question, track changes option is available under the menu. Under the ಮೆನುದಲ್ಲಿ ಇರುವಂತದ್ದು ಯಾವ್ದಂದಾಗ ಎಡಿಟ್ ಇರುವಂತದ್ದು ಆಗಿದೆ. ಫೈಲು, ಎಡಿಟು, ವೇವು, ಇನ್ಸರ್ಟ್ ಕೊಟ್ಟಿರುವಂತದ್ದಾಗಿದೆ. ಇದರಲ್ಲಿ ಬರುವಂತದ್ದು ಬಿ ಆಯ್ಕೆ ಎಡಿಟ್ ಆಗುವಂತದ್ದು ಆಗಿದೆ. Next, the file extension of spreadsheet is, spreadsheet ನ ಎಕ್ಸ್ಟೆನ್ಷನ್ ಇರುವಂತದ್ದು ಡಾಟ್ ಓ ಡಿ ಎಸ್ ಆಗುವಂತದ್ದು ಆಗಿದೆ. ನೆಕ್ಸ್ಟ್ ಎಲೆವೆಂತ್ ಕ್ವಶನ್ ಇರುವಂತದ್ದು what option available in what if analyst tools tool ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಇಲ್ಲಿರುವಂತದ್ದು ಎ ಆಯ್ಕೆ ಡೇಟಾ ಆಗುವಂತದ್ದಾಗಿದೆ. ಇನ್ನು twelfth question, A D B M S software in the following is, ಇಲ್ಲಿರುವಂತದ್ದು B open office base. Next thirteen question, the object that refers to questions from the database is C query ಆಗುವಂಥದ್ದು ಆಗಿದೆ. Next fourteen question, the menu that contain the relationship option in the following is A edit ಆಗುವಂಥದ್ದು ಆಗಿದೆ. Next fifteen question, if eyes get dry while working with computer then we should ಏನ್ ಮಾಡ್ಬೇಕಾಗಿರುವಂತದ್ದು ಅಂದಾಗ ಸಿ ಆಯ್ಕೆ do simple exercise of eyes, ಐಸ್ಗೆ ಸಂಬಂಧಿಸಿರುವಂತಹ simple exercise ಅನ್ನ ಮಾಡಬೇಕಾಗಿರುವಂತದ್ದಾಗಿದೆ. ನೆಕ್ಸ್ಟ್ ಸಿಕ್ಸ್ ಮೇನ್ ಅಲ್ಲಿ fill in the blanks with suitable answer, ಸರಿಯಾಗಿರುವಂತಹ ಉತ್ತರದೊಂದಿಗೆ ತುಂಬಬೇಕಾಗಿರುವಂತದ್ದಾಗಿದೆ. ಫೋರ್ ಕ್ವಶನ್ ಇರುವಂತದ್ದು, ಈಚ್ ಕ್ವಶನ್ ಗೆ ಒನ್ ಮಾರ್ಕ್ಸ್ ಅಂತೆ ಟೋಟಲ್ ಫೋರ್ ಮಾರ್ಕ್ಸ್ ಇಲ್ಲಿರುವಂತದ್ದು. Sixteen question, the shortcut key to open template dialog box is, open template dialog box ಅನ್ನ ಓಪನ್ ಮಾಡೋದಕ್ಕಾಗಿ ಶಾರ್ಟ್ಕಟ್ ಕೀ ಇರುವಂತದ್ದು control plus shift plus N ಆಗಿರುವಂತದ್ದು ಆಗಿದೆ. ಇನ್ನು next I D E stands for ಏನಾಗುತ್ತೆ? ಇಂಟಿಗ್ರೇಟೆಡ್ ಡೆವಲಪ್ಮೆಂಟ್ ಎನ್ವೈರನ್ಮೆಂಟ್ ಆಗುವಂತದ್ದಾಗಿದೆ. Next eighteen question, the details associated with an entity is called ಅಟ್ರಿಬ್ಯೂಟ್ಸ್ ಆಗುವಂಥದ್ದು ಆಗಿದೆ. Next nineteen question, the P H value of water can be measured through dash analysis ಅಂತ ಕೇಳಿರುವಂತದ್ದಾಗಿದೆ. Chemical analysis. Next ಇಲ್ಲಿ ಸೆವೆಂತ್ ಮೇನಲ್ಲಿ data type are given in column A and their examples are given in column B. Match them and write answer with alphabet. ಇಲ್ಲಿ ಕಾಲಮ್ ಎ ಮತ್ತು ಕಾಲಮ್ ಬಿ ಗಳನ್ನು ಕೊಟ್ಟಿದ್ದಾರೆ. ಇವುಗಳನ್ನು ಮ್ಯಾಚ್ ಮಾಡಿ ಉತ್ತರಿಸಬೇಕಾಗಿರುತ್ತೆ. ಕಾಲಮ್ ಎ ನಲ್ಲಿ ನ್ಯೂಮರಿಕ್, ವರ್ಚರು, ಬೋಲನ್, ಬೈನರಿ ಕೊಟ್ಟಿರುವಂತದ್ದಾಗಿದೆ. ಇಲ್ಲಿ ಕಾಲಮ್ ಬಿ ಅಲ್ಲಿ ಈ ರೀತಿಯಾಗಿರುವಂತಹ ಆಯ್ಕೆಗಳನ್ನು ಕೊಟ್ಟಿರುವಂತದ್ದಾಗಿದೆ. ಇವುಗಳಿಗೆ ಮ್ಯಾಚ್ ಮಾಡಿ ಉತ್ತರಿಸಬೇಕಾಗಿರುವಂತದ್ದಾಗಿದೆ. Arithmetic operation, address, true or false, next digitised images and sounds. ಈ ರೀತಿ ಒಂದೊಂದು ಮಾರ್ಕ್ಸ್ ಇವುಗಳಿಗೆ ಇರುವಂತದ್ದಾಗಿದೆ. Next answer the following questions ಅಂತ ಹೇಳಿ ಕೇಳಿರುವಂತದ್ದಾಗಿದೆ. Twenty one question, what is the use of fill format? Fill format ನ ಯೂಸ್ ಕೇಳಿರುವಂತದ್ದಾಗಿದೆ. Fill format is used to style scattered pages, tables, frames in a document. Next twenty two question ಇರುವಂತದ್ದು, mention the use of goal seek in spreadsheet ಅಂತ ಕೇಳಿರುವಂತದ್ದು. Goal seek helps in finding out the input for the specific output. Next twenty third question ಇರುವಂತದ್ದು, write any two types of data models ಅಂತ ಕೇಳಿರುವಂತದ್ದು. ಯಾವ್ದಾದ್ರು ಎರಡನ್ನು ಉತ್ತರಿಸಬೇಕಾಗಿರುವಂತದ್ದಾಗಿದೆ. ಇಲ್ಲಿ ಮೂರು ಆಪ್ಷನ್ಸ್ ಗಳಿರುವಂತದ್ದು. ಇವುಗಳಲ್ಲಿ ಯಾವ್ದಾದ್ರು ಎರಡು ಉತ್ತರಿಸದೆ ಆದಲ್ಲೂ ಸಹ ಅರ್ಧ ಅರ್ಧ ಅಂಕದಂತೆ ಒಂದು ಅಂಕ ದೊರೆಯುವಂತದ್ದು ಆಗಿದೆ. ನೆಕ್ಸ್ಟ್ ಟ್ವೆಂಟಿ ಫೋರ್ತ್ ಕ್ವಶನ್ ಇರುವಂತದ್ದು, what is primary fire emergency temp telephone number ಅಂತ ಹೇಳಿ ಕೇಳಿರುವಂತದ್ದು. ಫೈರ್ ಎಮರ್ಜೆನ್ಸಿ ಟೆಲಿಫೋನ್ ನಂಬರ್ ಇರುವಂತದ್ದು ಒನ್ ಜೀರೋ ಒನ್ ಇರುವಂತದ್ದು ಆಗಿದೆ. Next answer the following questions ಅಂತ ಹೇಳಿ ಇರುವಂತದ್ದಾಗಿದೆ. Twenty fifth question, write the steps to insert an image to a document using drag and drops option ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಯಾವ ಒಂದು ಸ್ಟೆಪ್ಸ್ ಗಳನ್ನು ಫಾಲೋ ಮಾಡ್ಬೇಕು ಅನ್ನೋದು ಉತ್ತರಿಸಬೇಕಾಗಿರುವಂತದ್ದು. Step one, open the document to insert an image in Writer. ಇದಕ್ಕೆ ಅರ್ಧ ಮಾರ್ಕ್ಸ್ ಇರುವಂತದ್ದು. ಸ್ಟೆಪ್ ಟೂ ನಲ್ಲಿ open a file browser window Win plus E and select the image file to be inserted. Half marks ಇರುವಂತದ್ದಾಗಿದೆ. Next step three, drag the image into the document. ಇಲ್ಲಿ half marks. Step four, drop it where you want it to appear in the document. ಈ ರೀತಿ ಟೂ ಮಾರ್ಕ್ಸ್ ನ ಡಿಸ್ಟ್ರಿಬ್ಯೂಷನ್ ಇರುವಂತದ್ದಾಗಿದೆ. ನೆಕ್ಸ್ಟ್ ಟ್ವೆಂಟಿ ಸಿಕ್ಸ್ ಕ್ವಶನ್ ಇರುವಂತದ್ದು, mention any four categories of style. Style ನ ಎನಿ ಫೋರ್ ಕ್ಯಾಟಗರಿಯನ್ನ ಬರೀಬೇಕಾಗಿರುವಂತದ್ದು. Page, paragraph, character, frame, list, table. ಯಾವ್ದಾದ್ರು ರೈಟ್ ಎನಿ ಫೋರ್ ಅಂತ ಹೇಳಿ ಉತ್ತರಿಸಿದೆ ಆದಲ್ಲಿ ಅರ್ಧ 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 ಅಂಕದಂತೆ ಒಟ್ಟು ಎರಡು ಅಂಕ ದೊರೆಯುವಂತದ್ದಾಗಿದೆ. ನೆಕ್ಸ್ಟ್ ಟ್ವೆಂಟಿ ಸೆವೆನ್ ಕ್ವಶನ್ ಇರುವಂತದ್ದು, name the four components of user interface in LibreOffice Base ಅಂತ ಹೇಳಿ ಕೇಳಿರುವಂತದ್ದಾಗಿದೆ.
Title bar, menu bar, standard tool bar, status bar. Next ಇದಕ್ಕೆ ಆಪ್ಷನ್ ಆರ್ ಕ್ವಶನ್ ಇರುವಂತದ್ದಾಗಿದೆ. Mention any four advantage of D B M S ಅಂತ ಹೇಳಿ ಕೇಳಿರುವಂತದ್ದು. Organised storage, data analysis, data sharing, minimum data redundancy, data consistency, increases efficiency, increases validity, security. Any four ಅನ್ನ ಉತ್ತರಿಸಬಹುದಾಗಿರುವಂತದ್ದಾಗಿದೆ. ನೆಕ್ಸ್ಟ್ ಟ್ವೆಂಟಿ ಏತ್ ಕ್ವಶನ್ ಇರುವಂತದ್ದು, write the steps for resizing an image in LibreOffice. Resizing ಮಾಡೋದಕ್ಕೆ ಸ್ಟೆಪ್ಸ್ ಗಳನ್ನ ಉತ್ತರಿಸಬೇಕಾಗಿರುವಂತದ್ದು ಲಿಬ್ರೆ ಆಫೀಸ್ ನಲ್ಲಿ. Step one, click on the image inserted in the previous activity. Step two, position the pointer over one of sizing handler. The pointer changes shape indicating the direction of resizing. Step three, click and drag to resize the image. Step four, release the mouse button when satisfied with new size and observe that the size of the image is reduced. ಈ ರೀತಿ ಹಂತಗಳನ್ನ ಪಾಲಿಸಬೇಕಾಗಿರುವಂತದ್ದಾಗಿದೆ. ನೆಕ್ಸ್ಟ್ ಟೆಂತ್ ಮೇನಲ್ಲಿ ಆನ್ಸರ್ the following questions ಅಂತ ಹೇಳಿ ಕೇಳಿರುವಂತದ್ದಾಗಿದೆ. ಟ್ವೆಂಟಿ ನೈನ್ತ್ ಕ್ವಶನ್ ಇರುವಂತದ್ದು, in LibreOffice Writer explain the steps to load styles for from a document ಅಂತ ಹೇಳಿ ಕೇಳಿರುವಂತದ್ದಾಗಿದೆ. Step one, click on load style in styles menu. Step two, choose the category of your document. Step three, find and select desired template to copy styles. Step four, select types of styles such as character, frame, pages. Next step, select desired documents from the computer. R option question ಇರುವಂತದ್ದು, explain the steps to create a template ಅಂತ ಹೇಳಿ ಕೇಳಿರುವಂತದ್ದು. ಇಲ್ಲಿ step one, open the document in LibreOffice. Step two, select file, templates, save, type name of the new template, select the category of template, click and select set as default template, click OK button to save the template. Three marks ನ ಡಿಸ್ಟ್ರಿಬ್ಯೂಷನ್ ಹಾಫ್ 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 ರೀತಿಯಲ್ಲಿ ಇರುವಂತದ್ದಾಗಿದೆ. ನೆಕ್ಸ್ಟ್ ತರ್ಟಿ ಏಟ್ ಕ್ವಶನ್ ಇರುವಂತದ್ದು, explain any three settings that control the position of an image in a document ಅಂತ ಹೇಳಿ ಕೇಳಿರುವಂತದ್ದು. ಇಲ್ಲಿ ಅರೇಂಜ್ಮೆಂಟ್ಸ್ ಗೆ ಸಂಬಂಧಿಸಿದಂತೆ, ಇನ್ನು ಆಂಕೋರಿಂಗ್ ಗೆ ಸಂಬಂಧಿಸಿದಂತೆ, ಇನ್ನು ಅಲೈನ್ಮೆಂಟು, ಟೆಕ್ಸ್ಟ್ ರ್ಯಾಪಿಂಗು ಈ ರೀತಿಯಾಗಿ ಉತ್ತರಿಸಿದೆ ಆದಲ್ಲಿ ಮೂರು ಅಂಕಗಳ ಹಂಚಿಕೆ ಇರುವಂತದ್ದಾಗಿದೆ. ನೆಕ್ಸ್ಟ್ ತರ್ಟಿ ಒನ್ ಕ್ವಶನ್ ಇರುವಂತದ್ದು, explain the following emergency handling procedures ಅಂತ ಹೇಳಿ ಕೇಳಿರುವಂತದ್ದಾಗಿದೆ. First aid, electrical safety, ವೊಕೇಶನ್ಗೆ ಸಂಬಂಧಿಸಿದಂತೆ ಕೇಳಿರುವಂತದ್ದಾಗಿದೆ. ಇವುಗಳಿಗೆ ಸಂಬಂಧಿಸಿರುವಂತಹ ಫಸ್ಟ್ ಏಡ್ ಆನ್ಸರ್ ಈ ರೀತಿಯಾಗಿ ಉತ್ತರಿಸಬೇಕಾಗಿರುವಂತದ್ದು. ಎಲೆಕ್ಟ್ರಿಕಲ್ ಸೇಫ್ಟಿಗೆ ಸಂಬಂಧಿಸಿದಂತೆ, ಏನು ವೊಕೇಶನ್ಗೆ ಸಂಬಂಧಿಸಿದಂತೆ ಈ ರೀತಿಯಾಗಿ ಉತ್ತರಿಸಬೇಕಾಗಿರುವಂತದ್ದಾಗಿದೆ. ತ್ರೀ ಮಾರ್ಕ್ಸ್ ಡಿಸ್ಟ್ರಿಬ್ಯೂಷನ್ ಇರುವಂತದ್ದು. ಇನ್ನು ಆನ್ಸರ್ the following questions ಅಂತ ಕೇಳಿರುವಂತದ್ದು. Three into four total twelve marks ಇರುವಂತದ್ದು. ತರ್ಟಿ ಟೂ ಕ್ವಶನ್ ಇರುವಂತದ್ದು. Explain the steps to apply sub total tool in spreadsheet. Spreadsheet ನಲ್ಲಿ ಸಬ್ ಟೋಟಲ್ ಮಾಡೋದಕ್ಕೆ ಸಂಬಂಧಿಸಿದಂತೆ ಯಾವ ರೀತಿಯಾಗಿರುವಂತಹ ಟೂಲ್ಸ್ ಗಳನ್ನು ಬಳಸಬೇಕು ಅನ್ನುವಂಥದ್ದನ್ನ ಇಲ್ಲಿ step one, step two, step three, step four, step five, six ಗೆ ಸಂಬಂಧಿಸಿದಂತೆ ಹಾಫ್ ಹಾಫ್ ಮಾರ್ಕ್ಸ್, ಇಲ್ಲಿ ಒನ್ ಮಾರ್ಕ್ಸ್ ಇರುವಂತದ್ದು ಆಗಿದೆ. ಇನ್ನು ತರ್ಟಿ ತ್ರೀ ಕ್ವಶನ್ ಇರುವಂತದ್ದು, write the steps for using what if analyst tool in a spreadsheet. Spreadsheet ಗೆ ಸಂಬಂಧಿಸಿದಂತೆ ಅನಾಲಿಸ್ಟ್ ಟೂಲ್ ನ ಉತ್ತರವನ್ನ step one, step two, step three, step four, step five, step six, step seven, step eight ಗಳಲ್ಲಿ ಉತ್ತರಿಸಿದೆ ಆದಲ್ಲಿ ಫೋರ್ ಮಾರ್ಕ್ಸ್ ಡಿಸ್ಟ್ರಿಬ್ಯೂಷನ್ ಇರುವಂತದ್ದಾಗಿದೆ. ಇನ್ನು write the steps to record macro in a spreadsheet ಗೆ ಸಂಬಂಧಿಸಿದಂತೆ ಕೇಳಿರುವಂತದ್ದಾಗಿದೆ. ಈ ಒಂದು ಸ್ಟೆಪ್ ಎಂಟು ಸ್ಟೆಪ್ ಗಳನ್ನ ಇಲ್ಲಿ ಉತ್ತರಿಸಬೇಕಾಗಿರುವಂತದ್ದು. ಹಾಫ್ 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 ಮಾರ್ಕ್ಸ್ ಗೆ ಸಂಬಂಧಿಸಿದಂತೆ ಟೋಟಲ್ ಫೋರ್ ಮಾರ್ಕ್ಸ್ ಇಲ್ಲಿರುವಂತದ್ದಾಗಿದೆ. ಇನ್ನು ತರ್ಟಿ ಫೋರ್ ಕ್ವಶನ್ ಇರುವಂತದ್ದು, define the following terms in D B M S and give example for each of them ಅಂತ ಹೇಳಿ ಕೇಳಿರುವಂತದ್ದು. ಎಂಟಿಟಿ, ಟೇಬಲ್, ಫೀಲ್ಡ್, ರೆಕಾರ್ಡ್ ಕೊಟ್ಟಿರುವಂತದ್ದಾಗಿದೆ. ಇವುಗಳಿಗೆ ಸಂಬಂಧಿಸಿದಂತೆ ಈ ರೀತಿಯಾಗಿ ಉತ್ತರಿಸಿದೆ ಅದರಲ್ಲಿ ಹಾಫ್ ಆಫ್ ಮಾರ್ಕ್ಸ್ ನ ಡಿಸ್ಟ್ರಿಬ್ಯೂಷನ್ ಇಲ್ಲಿರುವಂತದ್ದಾಗಿದೆ. ಇಲ್ಲಿ ಟೇಬಲ್, ಫೀಲ್ಡ್, ರೆಕಾರ್ಡ್ ಗೆ ಸಂಬಂಧಿಸಿದಂತೆ. ಇನ್ನು ಇದಕ್ಕೆ ಆರ್ ಕ್ವಶನ್ ಇರುವಂತದ್ದು ಅಥವಾ question, define the following terms in D B M S and give example for each of them ಅಂತ ಹೇಳಿ ಕೇಳಿರುವಂತದ್ದು. Primary key, foreign key, candidate key, alternative key ಕೇಳಿರುವಂತದ್ದು ಆಗಿದೆ. ಇಲ್ಲಿ ಇವುಗಳಿಗೆ ಸಂಬಂಧಿಸಿದಂತೆ ಪ್ರೈಮರಿ ಕೀ, ಫಾರಿನ್ ಕೀ, ಇನ್ನು ಕ್ಯಾಂಡಿಡೇಟ್ ಕೀ, ಅಲ್ಟರ್ನೇಟಿವ್ ಕೀಗೆ ಸಂಬಂಧಿಸಿದಂತೆ ಈ ರೀತಿಯಾಗಿ ಉತ್ತರಿಸಿದೆ. ಅದರಲ್ಲಿ ನಾಲ್ಕು ಅಂಕಗಳ ಹಂಚಿಕೆ ಹೀಗೆ ಇರುವಂತದ್ದಾಗಿದೆ. ಈ ರೀತಿಯಾಗಿ ಈ ಒಂದು ಎನ್ ಎಸ್ ಕ್ಯೂ ಎಫ್ ನ ಒಂದು ಕ್ವಶನ್ ಪೇಪರ್ ನ ಮಾಡೆಲ್ ಕೀ ಆನ್ಸರ್ಗಳು ಇಲಾಖೆಯಿಂದ ಪ್ರಕಟಿಸಿರುವಂತದನ್ನ ನಾವು ನೋಡ್ಕೊಂಡಿದ್ದೇವೆ ಮತ್ತು ಅಂಕಗಳ ಹಂಚಿಕೆ ಯಾವ ರೀತಿಯಾಗಿರುವಂತದ್ದು ಅನ್ನೋದನ್ನು ಸಹ ನೋಡ್ಕೊಂಡು ಬಂದಿರುವಂತದ್ದಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಈ ತರ ಒಂದು ವಿಷಯಗಳಿಗೆ ಸಂಬಂಧಿಸಿದಂತೆ ಒಂದು ವಿಡಿಯೋಗಳು ವೀಕ್ಷಿಸಬೇಕಂದಲ್ಲಿ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇ ಲಿಸ್ಟ್ ಇರ್ತದೆ, ಕ್ಲಿಕ್ ಮಾಡಿ. ಎಲ್ಲ ವಿಷಯಗಳಿಗೆ ಸಂಬಂಧಿಸಿದಂತೆ ಇಲಾಖೆಯಿಂದ ಬಿಡುಗಡೆ ಮಾಡಿರುವಂತಹ ಮಾದರಿ ಕೀ ಉತ್ತರಗಳು, ಅಂಕಗಳ ಹಂಚಿಕೆ ಯಾವ ರೀತಿಯಾಗಿದೆ ಅನ್ನೋದನ್ನ ವೀಕ್ಷಣೆ ಮಾಡಿಕೊಂಡು ಮುಂದಿನ ಪರೀಕ್ಷೆಗೆ ಸಿದ್ಧತೆಯನ್ನು ಮಾಡ್ಕೊಳ್ಬಹುದಾಗಿರುವಂತದ್ದಾಗಿದೆ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.